ನಮ್ಮ ದೇಶದ ಇತಿಹಾಸದಲ್ಲಿ ತಳ ಸಮುದಾಯದ ರಾಜರ ಬಗ್ಗೆ ಹೆಚ್ಚಿನ ಪ್ರಸ್ತಾಪಗಳು ಸಿಗುವುದಿಲ್ಲ. ಜಾತಿಯ ಕಾರಣಕ್ಕೆ ಇತಿಹಾಸಕಾರರು ಅವರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂಬ ವಾದವೂ ಇದೆ. ತುಮಕೂರು ಜಿಲ್ಲೆಯ koratagere ತಾಲೂಕಿನ ಸಿದ್ದರಬೆಟ್ಟದಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದ arasu kurangaraya ಬೆಟ್ಟದ ದಕ್ಷಿಣ ದಿಕ್ಕಿನಲ್ಲೊಂದು ಕೋಟೆ ಕಟ್ಟಿಸಿ ಬಹಳಷ್ಟು ವರ್ಷಗಳ ಕಾಲ ರಾಜ್ಯಭಾರ ನಡೆಸಿರುವ ಸಂಗತಿ ಈಗ ಮುನ್ನೆಲೆಗೆ ಬರ್ತಾ ಇದೆ. ಹದಿನೇಳನೇ ಶತಮಾನದಲ್ಲಿ kurangaraya ಈಗಿನ ಸಿದ್ದರ ಬೆಟ್ಟವನ್ನ ಕೇಂದ್ರವಾಗಿಸಿಕೊಂಡು ಸುಮಾರು ಮೂವತ್ತು ಹಳ್ಳಿಗಳನ್ನು ಒಳಗೊಂಡ ರಾಜ್ಯವನ್ನ ಆಳಿದ್ದ. ಸಿದ್ದರ ಬೆಟ್ಟದಲ್ಲಿ ಕಂಡುಬರುವ ಕೋಟೆ, ಗಲ್ಲೆಬಾಣಿ, ಕುಲುಮೆಬಾರೆ, ವಾಲಗರ ಬಂಡೆ, ನೆಲಗೋಟೆ ಕುರಂಗರಾಯನ ಇತಿಹಾಸದ ಮೇಲೆ ಬೆಳಕು ಚೆಲ್ಲುತ್ತವೆ. kurangaraya ಚರ್ಮವನ್ನೇ ಮುಖ್ಯ ಕಸುಬನ್ನಾಗಿ ಮಾಡಿ ರಾಜ್ಯಕ್ಕೆ ಪ್ರಮುಖ ಆದಾಯದ ಮೂಲವನ್ನಾಗಿಸಿದ್ದ. ಕುರಂಗರಾಯನ ಪ್ರಾಂತ್ಯದೊಳಗೆ ಚರ್ಮದ ನಾಣ್ಯದಲ್ಲಿಯೇ ವ್ಯವಹಾರ ಮಾಡಬೇಕಿತ್ತು. ಈ ರಾಜನ ಬಗ್ಗೆ ತಿಳಿದುಕೊಂಡ ಮೈಸೂರು ದೊರೆ haidar ali ಸಿದ್ದರ ಬೆಟ್ಟಕ್ಕೆ ಭೇಟಿ ಕೊಟ್ಟು ಕುರಂಗರಾಯನ ಚರ್ಮದ ನಾಣ್ಯದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದ. ಈ ತಳ ಸಮುದಾಯದ ರಾಜನ ಬಗ್ಗೆ ಸಂಶೋಧಕ ಡಾಕ್ಟರ್ ravikumar neeha ತಮ್ಮ arasu kurangaraya ಕೃತಿಯಲ್ಲಿ ಸಮಗ್ರವಾಗಿ ವಿವರಿಸಿದ್ದಾರೆ. ಬನ್ನಿ, ಅವರಿಂದಲೇ ಕುರಂಗರಾಯನ ಇತಿಹಾಸವನ್ನ ತಿಳಿದುಕೊಳ್ಳೋಣ.
ಕರ್ನಾಟಕನ ಅನೇಕ ರಾಜಮನೆತನಗಳ ಮನೆತನಗಳ ಆಡಳಿತ ಮಾಡಿದ್ದಾವೆ, ನಮಗೆ ಗೊತ್ತಿದೆ ಚರಿತ್ರೆಯನ್ನು ಓದಿದ್ರೆ. ಆದರೆ ಭಾಳ ವಿಶೇಷ ಅಂದರೆ ಅತ್ಯಂತ ತಳ ಸಮುದಾಯದವರು ಆಡಳಿತ ಮಾಡಿದ ಚರಿತ್ರೆಗಳು ನಮ್ಮಲ್ಲಿ ಹೆಚ್ಚು ದಾಖಲೆ ಆಗಿಲ್ಲ. ಅದರಲ್ಲೂ ಬ್ರಾಹ್ಮಣ, ಲಿಂಗಾಯತ, ಗೌಡ ಅಥವಾ ನಾಯಕ ಅಲ್ಲಿವರೆಗೂ ನಿಂತು ಅದಕ್ಕಿಂತ ಕೆಳ ಸಮುದಾಯಗಳು ಆಡಳಿತ ಮಾಡಿದವು ಅಂತ ಹುಡುಕಾಟ ಮಾಡಿದ್ರೆ ತುಂಬ ಕಡಿಮೆ ಚರಿತ್ರೆಗಳು ಸಿಗ್ತವೆ. ಅಂಥದ್ದೊಂದು ಚರಿತ್ರೆಯನ್ನು ಹುಡುಕಾಟ ಮಾಡ್ತಾ ಇದ್ದಾಗ ಸಿಕ್ಕಿದ್ದೇ ಈ ಕುರಂಗರಾಯನ ಚರಿತ್ರೆ. kurangaraya ಇದು ತುಮಕೂರು ಜಿಲ್ಲೆ koratagere ತಾಲೂಕಿನ siddarabetta, ಈಗ siddarabetta ಅಂತ ಕರಿತೀವಿ. ಅದು ಕುರಂಗರಾಯನ ಕಾಲಘಟ್ಟದಲ್ಲಿ ಇದನ್ನು ಬೂದಗವಿ ಅಂತ ಕರೀತಾಯಿದ್ರು. ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ಅವನು ಪಟ್ಟಕ್ಕೆ ಬರ್ತಾನೆ. ಮೂಲತಃ madiga ಸಮುದಾಯ ಅವನು, ಅತ್ಯಂತ ತಳ ಸಮುದಾಯದನೊಬ್ಬ ಇಲ್ಲಿ ರಾಜ ಆಗ್ತಾನೆ. ಅದು ದೊಡ್ಡ ವಿಶೇಷ. ಅವನೊಬ್ಬನೇ ಹೆಂಗೆ ರಾಜ ಆಗ್ತಾನೆ ಅಂತಂದರೆ, ಏಕಕಾಲದಲ್ಲಿ ಮಾದಿಗರು, ನಾಯಕರು ಮತ್ತು ಗೊಲ್ಲರು ಒಟ್ಟಿಗೆ ಸೇರಿ ಅವನನ್ನು ರಾಜನಾಗಿ ಮಾಡ್ತಾರೆ. ಸರಿಸುಮಾರು ಒಂದು ಇಪ್ಪತ್ತು ಹಳ್ಳಿಗಳನ್ನು ಅವನು ರಕ್ಷಣೆ ಮಾಡ್ತಾ ಇರ್ತಾನೆ. ಅಂಥ ಒಬ್ಬ ರಾಜ ಇಲ್ಲೊಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಿದ್ದಾನೆ. ಏನ ಕ್ರಾಂತಿಕಾರಿ ಹೆಜ್ಜೆ ಅಂದರೆ, ಕರ್ನಾಟಕದಲ್ಲಿ ಮೊದಲ ಬಾರಿಗೆ ತೊಗಲ ನೋಟನ್ನು, ಚರ್ಮದ ನಾಣ್ಯವನ್ನು, ಅದರಲ್ಲೂ ಲೆದರ್ ಕಾಯಿನನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಕರ್ನಾಟಕದಲ್ಲಿ kurangaraya. ಯಾಕೆ ಆ ಕೆಲಸವನ್ನು ಮಾಡ್ದ ಅಂದರೆ, ಅವನು ರಾಜನಾದಂಥ ಕಾಲಘಟ್ಟದಲ್ಲಿ ಅತ್ಯಂತ ಭೀಕರ ಬರಗಾಲ ಆಗಿತ್ತು. ಬೇರೆ ಪ್ರದೇಶಗಳಿಂದ ಇಲ್ಲಿಗೆ ಜನ ಬರ್ತಾಯಿದ್ರು. ಆ ಜನಗಳು ಬರ್ತಾ ಇದ್ದಾಗ ನನ್ನ ತನ್ನ ರಾಜ್ಯದ ಆರ್ಥಿಕತೆಯನ್ನು ಮತ್ತು ತನ್ನ ರಾಜ್ಯದಲ್ಲಿ ಉಂಟಾಗಿದ್ದಂಥ ಬರಗಾಲತಿನ ಬರಗಾಲವನ್ನು ನೀಗಲಿಕ್ಕಾಗಿ ಅವನೇನು ಮಾಡ್ದ, ಈ ಚರ್ಮದ ನಾಣ್ಯಗಳನ್ನು ಇಂಟ್ರೊಡ್ಯೂಸ್ ಮಾಡಿ, ಅಂದರೆ ಚರ್ಮ ನಾಣ್ಯಗಳನ್ನು, ಅಂದರೆ ನಾಣ್ಯಕ್ಕೆ ಹೆಚ್ಚು ಹೆಚ್ಚು ಜನಗಳು ಅವಲಂಬಿತ ಆಗದಂಗೆ ಇರಲಿ ಅನ್ನೋ ಕಾರಣಕ್ಕೆ ಚರ್ಮದ ನಾಣ್ಯವನ್ನು ಇಂಟ್ರೊಡ್ಯೂಸ್ ಮಾಡ್ದ. ಮತ್ತು ಚರ್ಮ ನಾಣ್ಯವನ್ನು ಮಾಡಲಿಕ್ಕಾಗಿ ಇಲ್ಲಿನ ಸ್ಥಳೀಯ ಪರಿಣಿತರನ್ನು ಬಳಸ್ಕೊಳ್ತಾ ಹೋದ. ನೀವು ಬೆಟ್ಟದ ಮೇಲೆ ಹೋದರೆ ಒಂದು ಹತ್ತು ಎಕರೆ ದೊಡ್ಡ ವಿಶಾಲವಾದ ಬಂಡೆ ಇದೆ ಮತ್ತು ಅಲ್ಲಿ ಕೋಟೆ ಇದೆ ಒಂದು. ಆ ಕೋಟೆಯ ಪಕ್ಕದಲ್ಲಿ ಒಂದು ಗಲ್ಲೆಬಾನಿ ಅಂತ ಕೂಡ ಇದೆ. ಅದು ಒಂದು ಐದು ಅಡಿ ಆಳದ ಮತ್ತು ಒಂದು ನಾಲ್ಕು ಅಡಿ ಅಗಲದ ಬಂಡೆಯಲ್ಲೇ ಕೊರೆದಿದ್ದಾನೆ. ಅಲ್ಲಿ ಚರ್ಮವನ್ನು ನೆನಾಕ್ತಿದ್ದ. ಚರ್ಮದ ನಾಣ್ಯದ ಮೂಲಕ ಒಂದು ಹೊಸ ಕ್ರಾಂತಿಗೆ ನಾಂದಿ ಆಡ್ದ. ಇನ್ನು ಎರಡನೇದು, ಅವನ ಆ ಕೋಟೆಯಿಂದ ಇಲ್ಲಿ ಎದುರುಗಡೆ ಕಾಣ್ತಾ ಇರ್ತಕ್ಕಂಥ ಒಂದು ಕೋಟೆಯಲ್ಲಿ ಸೂಳೆಕಲ್ ಬೆಟ್ಟ ಅಂತ ಕರಿತೀವಿ, ಅಲ್ಲಿಗೆ ಅವನು ಉಡದ ರಥವನ್ನು ಇಟ್ಕೊಂಡಿದ್ದ. ಅವನೊಬ್ಬನೇ ಮರದ ಮೇಲೆ ಕಂಬಿಗಳ ರೀತಿಯಲ್ಲಿ ಹಾಕ್ಕೊಂಡು ರಥವನ್ನು ನಡೆಸ್ತಿದ್ದು. ಆ ರಥವನ್ನು ಎಳ್ಕೊಂಡು ಹೋಗ್ತಿದ್ದು ಯಾವುದು ಅಂದ್ರೆ ಉಡ, ಒಂದು ಸರೀಸೃಪ. ಅವನು ಆರಾಮಾಗಿ ಅವನು ಒಬ್ಬನೇ ಕೂತ್ಕೊಳ್ಳೋ ಅಂಥನು. ಸೊ ಆ ಥರದ ಒಂದು ಫ್ಯಾಂಟಸಿ, ಇನ್ನೂ ರೈಲೇ ಇಂಟ್ರೊಡ್ಯೂಸ್ ಆಗಿರಲಿಲ್ಲ ನಮ್ಮ ಕರ್ನಾಟಕಕ್ಕೆ. ಅಂಥ ಹೊತ್ತಿನಲ್ಲಿ ಅವನು ಆ ಥರದ ಕಲ್ಪನೆಯನ್ನು ಒಳಗೊಂಡಿದ್ದ ಅಥವಾ ಆ ಥರದ ಯೋಚನೆಯನ್ನು ಮಾಡಿದ. ಯಾಕೆ ಕುರಂಗರಾಜ ಚರಿತ್ರೆ ದಾಖಲಾಗಿಲ್ಲ? ಈಗ ನಾವೆಲ್ಲ ಇದೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ ಅಂದರೆ ಇತ್ತೀಚಿನ ಶೋಧನೆಗಳಿವೆಲ್ಲ. ಇವತ್ತಿಗೂ ನೀವು ಇಲ್ಲಿ ನೋಡ್ಬೋದು, kuram kote ಅಂತ ಊರ ಹೆಸರಿದೆ. kuram kote ಅಂದರೆ kurangaraya ಆಳಿದ ಕೋಟೆ ಅಂತ. ಕುರಂಗ ಅಂದರೆ ಒಂದು ಅರ್ಥದಲ್ಲಿ ಜಿಂಕೆ ಅಂತ ಅರ್ಥ ಇದೆ. ಇನ್ನೊಂದು ಅರ್ಥದಲ್ಲಿ ಕುರಂಗ ಅಂತಂದರೆ ದ್ರಾವಿಡ ಪೂರ್ವ ಕಾಲಘಟ್ಟದಲ್ಲಿ ಶಿವ ಅಂತ ಅರ್ಥ ಆಯಿತು. ಇನ್ನೊಂದು ಕುರ ಅಂದರೆ ಅವನಿಗೆ ಪೃಷ್ಠದ ಭಾಗದ, ಅವನು ಕೂತ್ಕೊಳ್ಳುವ ಜಾಗದಲ್ಲಿ ಕುರ ಎದ್ದಿತ್ತು, ಅದು ವಾಸಿ ಮಾಡ್ಕೊಂಡು ಭಾಳ ಪರದಾಡ್ತಿದ್ದ. ಅವನು ಇಲ್ಲಿ ಬಂದು ಇಲ್ಲಿರುವ ಗಿಡಮೂಲಿಕೆಗಳ ಮೂಲಕ ಅವನು ವಾಸಿ ಮಾಡ್ಕೊಂಡಿದ್ದಕ್ಕಾಗಿ ಅವನು ಇಲ್ಲಿ kurangaraya ಅಂತ ಹೆಸರನ್ನು ಪಡ್ಕೊಳ್ತಾ ಬಂದ. ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ಅವನು ಪಟ್ಟಕ್ಕೆ ಬಂದ. ನಮಗೆ ಅಲ್ಲಿವರೆಗೂ ಅವನು ಇದ್ನೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದರೆ ಕತೆ ಸಿಕ್ಕಾಪಟ್ಟೆ ಹೇಳ್ತಾಯಿದ್ರು. ಇದ್ನೋ ಇಲ್ವೋ ಅಂತ ಹುಡುಕ್ದಾಗ ಇತ್ತೀಚೆಗೆ ನಮಗೆ ಒಂದು ಕತ್ತಿ ಸಿಕ್ತು, ಅವನ ಅವನದೇ ಕಾಲಘಟ್ಟದ ಮತ್ತು ತನ್ನ ಬೆನಕ ಭೈರಪ್ಪ ಅನ್ನುವ ತನ್ನ ಬಂಟನಿಗೆ ಕೊಟ್ಟಂಥ ಕತ್ತಿ. ಅದರೊಳಗಡೆ ತನ್ನ ಕಾಲವನ್ನು, ತನ್ನ ಹೆಸರನ್ನು ಮತ್ತು ಅವನ ಹೆಸರನ್ನು ಉಲ್ಲೇಖ ಮಾಡಿದ್ರಿಂದ ಅವಾಗ ನಮಗೆ ಗೊತ್ತಾಯಿತು ಇವನು ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ಉಲ್ಲೇಖ ಆಗಿದ್ದಾನೆ, ಹಂಗಾಗಿ ಅವನ ಆ ಕಾಲದಲ್ಲಿ ಇದ್ದಂತ. ಕುರಂಗರಾಜನ ಬಗ್ಗೆ ಭಾಳ ದೊಡ್ಡ ವಿಶೇಷ ಅಂದರೆ ತಳಜಾತಿ ಆಗಿರೋದ್ರಿಂದ ಮತ್ತು madiga ಸಮುದಾಯ ಆಗಿರೋದ್ರಿಂದ ಚರಿತ್ರೆಯಲ್ಲಿ ಎಲ್ಲೂ ದಾಖಲಾಗಿಲ್ಲ. ಸಾವಿರದ ಒಂಬೈನೂರ ಐವತ್ತ ಎಂಟರಲ್ಲಿ ಎಮ್ ಎ ಸಿದ್ದಪ್ಪ ಅಂತಕ್ಕಂಥವ್ರು ಸಿದ್ಧಗಿರಿ ಇತಿಹಾಸ ಅಂತ ಬರೀತಾರೆ, ಅದರಲ್ಲಿ ಮೊದಲ ಬಾರಿಗೆ ಉಲ್ಲೇಖ ಆಗ್ತದೆ. ಅದಾದ ಮತ್ತೆ ಹತ್ತು ವರ್ಷಗಳ ನಂತರದಲ್ಲಿ ಮತ್ತೆ ಅವರೇನೆ ಇನ್ನೊಂದು ಪುಸ್ತಕವನ್ನು ಎಡಿಟ್ ಮಾಡ್ತಾರೆ, ಅದೇ ಸಿದ್ಧಗಿರಿ ಇತಿಹಾಸ ಅಂತ. ಆ ಪುಸ್ತಕಕ್ಕೆ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಅದನ್ನು ಮುನ್ನುಡಿ ಬರೆದಿದ್ದಾರೆ, ಅದರಲ್ಲಿ ಉಲ್ಲೇಖ ಆಗುತ್ತೆ. ಅದಾದಮೇಲೆ ಸಿ ಎನ್ ಭಾಸ್ಕರಪ್ಪ ಅವರು ತುಮಕೂರು ಜಿಲ್ಲಾ ದರ್ಶನ ಅಂತ ಒಂದು ಅದ್ಭುತ ಬುಕ್ ಬರೆದಿದ್ದಾರೆ, ಅದರಲ್ಲಿ ಉಲ್ಲೇಖ ಆಗಿದ್ದಾನೆ. ಆಮೇಲೆ ವಿ ಚಿ ಅಂತ ಕನ್ನಡದ ಭಾಳ ಮಹತ್ವದ ಕವಿ ವಿ ಚಿಕ್ಕವೀರಯ್ಯ ಅಂತ ಅವರು siddarabetta ಒಂದು ದರ್ಶನ ಅಂತೇಳಿ ಒಂದು ಪುಸ್ತಕ ಬರೆದಾರೆ, ಅದರಲ್ಲಿ kurangaraya ಉಲ್ಲೇಖ ಆಗಿದ್ದಾನೆ. ಅದಾದಮೇಲೆ ಎರಡು ಸಾವಿರನೇ ಇಸ್ವಿಯಲ್ಲಿ ಡಾಕ್ಟರ್ ಬಿ ರಂ ಜಗದೀಶ್ ಅನ್ನೋರು ತುಮಕೂರಿನ ಅದರಲ್ಲಿ siddarabetta ದ ಸಾಂಸ್ಕೃತಿಕ ಇತಿಹಾಸ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರೊಳಗಡೆ ಕುರಂಗನ ಉಲ್ಲೇಖ ಇದೆ. ಆಮೇಲೆ ಡಾಕ್ಟರ್ ಓ ನಾಗರಾಜರವರು ಕುರಂಗರಾಜ ವೈಭವ ಅಂತ ಒಂದು ಕಾದಂಬರಿ ಬರೆದಿದ್ದಾರೆ, ಅದರಲ್ಲೂ ಉಲ್ಲೇಖ ಆಗಿದೆ. ಅದಾದಮೇಲೆ ಅವರೇ ನಾಟಕವನ್ನು ಬರೆದಿದ್ದಾರೆ, ಅದರಲ್ಲೂ ಉಲ್ಲೇಖ, ಇಷ್ಟು ಉಲ್ಲೇಖ ಇದೆ. ಆದರೆ ಕುರಂಗರಾಜ ಆಡಳಿತ ಮಾಡಿದ ಸಾವಿರದ ಏಳ್ನೂರ ನಲವತ್ತ ಎಂಟರಿಂದ ಒಂದು ಇಪ್ಪತ್ತು ಹಳ್ಳಿಗಳನ್ನು ಆಡಳಿತ ಮಾಡ್ತಾ ಇದ್ದ. ಅವನು ಮಡಿದ ಮೇಲೆ ಈ ರಾಜ್ಯ ಮುಂದುವರಿಲ್ಲ. ಅವನು ತೀರು ಹೋದ ಒಂದು ಮೂವತ್ತು ವರ್ಷ ಆದಮೇಲೆ ಬುಕ್ಕನಾನ್ ಇಲ್ಲಾಸೆ ಆದೋಗ್ತಾನೆ. ಬುಕ್ಕನಾನು ಮತ್ತು ಈಗ ಕುರಂಗರಾಜನ ಈ ರಾಜ್ಯಕ್ಕೂ ಒಂದು ಮೂವತ್ತು ಮೀಟ್ರ್ ದೂರ. ಆದರೂ ಬುಕ್ಕನಾನನ್ನು ಟ್ರಾವೆಲ್ ಮಲಬಾರ್ ಟು ಮೈಸೂರು ಕೃತಿಯ ಒಳಗಡೆ ಇವನು ಉಲ್ಲೇಖ ಆಗಿಲ್ಲ. ಯಾಕೆ ಇವನು ಉಲ್ಲೇಖ ಆಗಿಲ್ಲ ಅಂದರೆ ಇವನು ಸಹಜವಾಗಿ ಕೆಳ ಸಮುದಾಯದ ಆಗಿದ್ದ ಕಾರಣಕ್ಕಾಗಿ ಬಹುಶಃ ಅವನು ಉಲ್ಲೇಖ ಆಗದೇ ಇರ್ಬೋದು. ಆದರೆ ಕುರಂಗರಾಜ ಯಾಕೆ ಮುಖ್ಯ ಆಗ್ತದೆ ಅಂತಂತಂದರೆ, ಒಂದು ಅವನು ಈ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ madiga, ನಾಯಕ ಮತ್ತು ಗೊಲ್ಲ ಸಮುದಾಯಗಳನ್ನು ರಕ್ಷಣೆ ಮಾಡಿದ್ದ ಅವನು. ಅವನು ಯಾರ ಅಧೀನದಲ್ಲಿ ಇದ್ದಂಥ ರಾಜ ಅಲ್ಲ ಅವನು. ಅವನು ಮೂವತ್ತು ಹಳ್ಳಿಗಳನ್ನು ಕಾಪಾಡ್ತಿದ್ದಂಥ ರಾಜ ಅವನು. ಅವನು ಆ ರಾಜ್ಯದ ರೂಪ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವನು ಚರ್ಮದ ನಾಣ್ಯಗಳನ್ನು ಮಾಡ್ತಾ ಇದ್ದ ಕಾರಣಕ್ಕಾಗಿ haidar ali, ಮೈಸೂರು ಸರ್ವಾಧಿಕಾರಿಯಾದ ಹೈದರಾಲಿಗೆ ಈ ವಿಚಾರ ಗೊತ್ತಾಗಿ ಅವನು ಹಿಂಗಾಸ್ ಬರ್ತಾ ಇದ್ದಾಗ ಇವನನ್ನು ಭೇಟಿ ಮಾಡ್ತಾ ಇದ್ದ. ಅವನು ಬಂದು, ಅರೆ ನಂದು ನಿಂದು ಒಂದೇ, ನಾವು ಚರ್ಮದ ಕೆಲಸ ಮಾಡ್ತೀವಿ, ನೀನು ಚರ್ಮದ ಕೆಲಸ ಮಾಡ್ತೀಯ ಅಂತೇಳಿ ಬಂದು ಭೇಟಿ ಕೊಡ್ತಾ ಇದ್ದ. ತಾನು ಊಟ ಮಾಡಬೇಕು ಅಂದಾಗ, ಮಾಂಸ ತಿನ್ನಬೇಕು ಅಂದಾಗ ಇಲ್ಲಿ ಭೇಟಿ ಕೊಡ್ತಿದ್ದಂಥ ಕತೆಗಳು ಇವತ್ತಿಗೂ ಇದೆ. ಇದಾದಮೇಲೆ ನಮಗೊಂದು ಶಾಸನ ಕೂಡ ಸಿಕ್ತು. ಆ ಶಾಸನದಲ್ಲೂ ಕೂಡ arasu kurangaraya ಅನ್ನೋ ಉಲ್ಲೇಖ ನಮಗೆ ಕಾಣ್ತಾ ಹೋಯಿತು. ನಮಗೆ ಅಧಿಕೃತವಾಗಿ ಅವನು ರಾಜ ಗೊತ್ತಾಗಿದ್ದು ಒಂದು ಶಾಸನದಲ್ಲಿ ನಮಗೆ ಸಿಕ್ತು, ಕತ್ತಿಯಲ್ಲಿ ಸಿಕ್ತು, ಮತ್ತು ಒಬ್ಬರು ಈ ಊರಿನ ಹಿರೀಕರ ಹತ್ರ ಒಂದು ಇದು ಲೇಖನ ಕೂಡ ಸಿಕ್ತು, ಮತ್ತು ಮುಖ್ಯವಾಗಿ ಮುದ್ರೆ ಉಂಗುರ ಸಿಕ್ತು, ಕಾಸುಗಳು ಸಿಕ್ಕಿದ್ವು. ಅವುಗಳ ಆಧಾರದ ಮೇಲೆ ಕುರಂಗರಾಜ ಈ ಕಾಲಘಟ್ಟದ ಅಥವಾ ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ಇದ್ದಂಥ ಭಾಳ ದೊಡ್ಡ ಮುಖ್ಯವಾದ ರಾಜ ಅಂತೇಳಿ ಗೊತ್ತಾಗ್ತದೆ. ಕುರಂಗರಾಜನ ಇನ್ನೊಂದು ವಿಶೇಷ ಏನು ಅಂತಂದರೆ, ಈಗಾಗಲೇ ಹೇಳ್ದಂಗೆ ಅದು ಉಡದ ರಥವು ಚರ್ಮದ ನಾಣ್ಯದ ಜೊತೆಗೆ ಅವನ ಕೆಳಗಡೆ ಸರಿಸುಮಾರು ಮುನ್ನೂರು ಎಕರೆಯಷ್ಟು ನೆಲಗೋಟೆಯನ್ನು ಕಟ್ಟಿಸಿದ್ದ ಅವನು. ಆ ನೆಲಗೋಟೆಯಲ್ಲಿ ಒಂದು ಮಾರ್ಕ್ಗಳನ್ನು ಮಾಡಿದ. ಇಲ್ಲಿ ಮುಂದಕ್ಕೆ ಹೋದರೆ ಕೊಲ್ಮೆಗುಂಡು ಅಂತ ಇದೆ, ಅವನು ತನ್ನ ಕತ್ತಿ ಗುರಾಣಿಗಳನ್ನು ಮಾಡ್ತಿದ್ದ ಜಾಗ ಇದೆ. ಅದರಿಂದ ಮುಂದಕ್ಕೆ ಹೋದರೆ ಅವನು ಆರಾಧಿಸಿದಂಥ ಮಾರಮ್ಮನ ದೇವಸ್ಥಾನ ಇದೆ. ಅದರಿಂದ ಮುಂದಕ್ಕೆ ಹೋದರೆ ಜಲ್ದಿ ಹಳ್ಳ ಅಂತ ಅವನು ಇಡೀ ರಾಜ್ಯಕ್ಕೆ ಅಥವಾ ಈ ಪ್ರದೇಶಕ್ಕೆ ಹರಿತಿದ್ದ ಒಂದು ನದಿ, ಅದು ಜಲ್ದಿ ಹಳ್ಳ, ಬಜೆ ಹಳ್ಳ ಅಂತ ಕೂಡ ಕರಿತೀವಿ. ಅದು ಬೇಸಿಗೆಯಲ್ಲಿ ಅದರಲ್ಲೂ ಮುಖ್ಯವಾಗಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಅದು ತುಂಬ ಹರಿಯುತ್ತೆ. ಮೇಲೆ ಲದ್ದಿಕಟ್ಟೆ ಅಂತ ಇದೆ, ಆ ಲದ್ದಿಕಟ್ಟೆಯಲ್ಲಿ ಸಂಗ್ರಹ ಆದ ನೀರು ಅದು ಶೇಖರಣೆಗೊಂಡು ಅದಾದ ಮೂರು ತಿಂಗಳಿಗೆ ಅದು ಮೇಲಿಂದ ಧುಮುಕಿ ಹರಿಯುತ್ತೆ. ಸೊ ಅವನು ಎಷ್ಟು ವ್ಯವಸ್ಥಿತವಾಗಿ ಪ್ಲಾನನ್ನು ಹಾಕಿದ್ದಂದರೆ, ನಗರದ ಪ್ಲಾನನ್ನು ಹಾಕಿದ್ದಂದರೆ ಆ ನೀರು ಸಹಜವಾಗಿ ತನ್ನ ಕೋಟೆಯ ಒಳಕ್ಕೆ ಹೋಗಿ ಅಲ್ಲ ಜನರಿಗೆ ಎಲ್ಲರಿಗೂ ಬಳಕೆ ಆಗ್ತಾಯಿತ್ತು. ಈಗ ಆ ಜನ ಇಲ್ಲ ಅಲ್ಲಿ, ಅವರೆಲ್ಲ ಈಗ ಬೇರೆ ಕಡೆಗೆ ಮುಂದಕ್ಕೆ ಶಿಫ್ಟ್ ಆಗಿದ್ದಾರೆ. ಈಗ kuram kote ಅನ್ನೋದು ಇನ್ನೊಂದು ಊರಾಗಿದೆ. ಈಗ ಈ ಅದಿದ್ದಂಥ ಜಾಗವನ್ನು ಒಳಪಾಳ್ಯ ಅಂತೇಳಿ ಕರೀತಾ ಇದ್ದೀವಿ. ಸೊ ಅವನಿದ್ದಂಥ ಕಾಲದಲ್ಲಿ ಇದ್ದಂಥ ಮೇಲೆ ಶಿವನ ದೇವಸ್ಥಾನ ಇದೆ, ಅಲ್ಲಿ ದೊಡ್ಡಕಾಯಪ್ಪ ದೇವಸ್ಥಾನ ಇದೆ, ಮತ್ತು ಇಲ್ಲಿ ದೊಡ್ಡಮ್ಮ ದೇವಸ್ಥಾನ ಇದೆ, ಮೇಲೆ ಗಲ್ಲೆಬಾನಿ ಇದೆ, ಕೋಟೆ ಇದೆ, ಲದ್ದಿಕಟ್ಟೆ ಇದೆ, ಮತ್ತು ಇಲ್ಲಿ ಕೊಲ್ಮೆಗುಂಡಿದೆ, ಮಾರಮ್ಮನ ದೇವಸ್ಥಾನ ಇದೆ. ನೂರು ಮುನ್ನೂರು ಎಕರೆಯ ನೆಲಗೋಟೆ ಇದೆ. ಇದೆಲ್ಲ ನೋಡಿದ್ರೆ ಭಾಳ ಅದ್ಭುತವಾಗಿ ಬದುಕಿದಂಥ kurangaraya ಚರಿತ್ರೆಯಲ್ಲಿ ಮಾತ್ರ ದಾಖಲಾಗಲಿಲ್ಲ ಅನ್ನೋದು ಭಾಳ ದೊಡ್ಡ ಸಂಕ ಸಂಕಟ. ಆದರೆ ಇಂಥದ್ದೊಂದು ನೆಲದಲ್ಲಿ ಇದು ಈ siddarabetta ವಿಶೇಷ ಏನು ಅಂದರೆ, ಇದು ಅತಿ ಹೆಚ್ಚು ಗಿಡಮೂಲಿಕೆಗೆ ಪ್ರಸಿದ್ಧಿ. ಇವತ್ತಿಗೂ ಅನೇಕ ಔಷಧಿ ಸಸ್ಯಗಳಿದ್ದಾವೆ, ರಸವಿದ್ಯೆಗಳಿದ್ದಾವೆ, ಅವೆಲ್ಲವೂ ಇದ್ದಾವೆ. ಅವನಿಗೆ ಕುರ ಬಂದಾಗ ಆ ಗೋ ವಾಸಿ ಮಾಡಿದ್ದು ಇಲ್ಲಿನ ಔಷಧಿ ಸಸ್ಯಗಳೇ. ಔಷಧಿ ಸಸ್ಯದ ಕಾರಣಕ್ಕಾಗಿ ಹೆಸರಾಗಿರೋದು ಒಂದಾದರೆ, ಒಬ್ಬ ತಳ ಸಮುದಾಯದನು ಇಡೀ ಭಾರತದಲ್ಲೇ ಒಬ್ಬ ತಳ ಸಮುದಾಯದ ರಾಜ ಎಲ್ಲಾದರೂ ದಾಖಲಾಗಿರುವ ಚರಿತ್ರೆ ಇದ್ದರೆ ಅದು ಕುರಂಗರಾಜನ ಚರಿತ್ರೆ. ಅದು ಬಿಟ್ಟರೆ ವಿರಾಜಪೇಟೆಯಲ್ಲಿ ಕೂಡ ಒಬ್ಬ ಚೆನ್ನಯ್ಯ ಅನ್ನುವನು madiga ಜಾತಿಯವನೇ ಇದ್ದೆ ಅಂತಲೂ ಕೂಡ ಇದೆ. ಅದು ಬಿಟ್ಟರೆ ಮಳವಳ್ಳಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಕೂಡ madiga ರಾಜ ಇದ್ದ. ನನಗೆ ತಿಳಿದ ಮಟ್ಟಿಗೆ ಈ ಮೂರು madiga ರಾಜರ ಚರಿತ್ರೆ ಸಿಗುತ್ತೆ. ಅದರಲ್ಲೂ ಕುರಂಗರಾಯನ ಚರಿತ್ರೆ ಮಾತ್ರ ವಿಶಿಷ್ಟವಾಗಿ ನಮಗೆ ದಕ್ಕಿದೆ. ಬಹುಶಃ ನಾವು ನಮ್ಮ ಗೆಳೆಯರು ಕಾಂತರಾಜು ಗುಪ್ಪಟ್ನ, ಲಕ್ಷ್ಮೀಶ್ ದುರ್ಗದಳ್ಳಿ, ಬೀರಂ ಜಗದೀಶ್, ನಾವು ಎಲ್ಲ ಸೇರ್ಕೊಂಡು ಈ ಸುತ್ತಾಟ ಮಾಡಿದ್ದಕ್ಕೆ ಈ ಥರದ ಒಂದು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ಬಹುಶಃ ಈ ಅಧ್ಯಯನ ಮಾಡಿದ ಕಾರಣಕ್ಕಾಗಿ ಇಂಥನೊಬ್ಬ ರಾಜ ಇದ್ನ ಅಂತೇಳಿ ಅನೇಕ ಸ್ಟಡೀಸ್ಗಳು ಶುರುವಾಗ್ತಾ ಹೋದವು. ಬಿ ಎಲ್ ರೈಸ್ ಇಲ್ಲಿಗೆ ಬಂದಿದ್ರು ಕೂಡ ಶಾಸನಗಳು ಅವ್ರಿಗೆ ಸಿಕ್ಕಿರಲಿಲ್ಲ. ಆದರೆ ನಾವು ಆ ಥರದ ಒಂದು ಶಾಸನವನ್ನು ಹುಡುಕಿದ್ವಿ. ಶಾಸನದಲ್ಲಿ arasu kurangaraya ಅನ್ನೋ ಉಲ್ಲೇಖ ಕೂಡ ಸಿಗ್ತಾ ಹೋಯಿತು. ಈಗ ಇಂಥದ್ದೊಂದು ಚರಿತ್ರೆಯನ್ನು ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ನಮಗೂ ಇದೆ, ನಮ್ಮ ತಲೆಮಾರಿಗಿದೆ, ಮುಂದಿನ ತಲೆಮಾರಿಗಿರ್ಬೇಕು ಮತ್ತು ಈ ಊರಿನವ್ರಿಗಿರಬೇಕು. ಈಗ ಅತಿ ದುರಾಸೆಯ ಕಾರಣಕ್ಕಾಗಿ ಈ ಚರಿತ್ರೆ ನಾಶ ಆಗ್ತಾಯಿದೆ. ಅದಕ್ಕೆ ನಮ್ಮ ಪ್ರಾಕ್ತನ ಅಥವಾ ಪುರಾತತ್ವ ಇಲಾಖೆಯವರು ಇದನ್ನು ರಕ್ಷಿಸ್ಬೇಕು. ಇದನ್ನು ಇಂಥದ್ದೊಂದು ಚರಿತ್ರೆಯನ್ನು ನಾವು ರಕ್ಷಿಸಿದ್ರೆ ಇದು ಎಷ್ಟು ಪಾರಂಪರಿಕವಾಗಿ ಮುಖ್ಯ ಆಗಿತ್ತು ಅಂತ. ಯೂಶಲಿ ನಾವೀಗ ಉತ್ತ ಆ siddarabetta ದ ದಕ್ಷಿಣ ದಿಕ್ಕಲ್ಲಿದ್ದೀವಿ. ದಕ್ಷಿಣ ದಿಕ್ಕು ಕೆಳ ಸಮುದಾಯಗಳು ವಾಸ ಮಾಡುವ ತಾಣ ಅದು. ಇವತ್ತಿಗೂ ಯಾವುದೇ ಹಳ್ಳಿಗೆ ಹೋದರೆ ಮಾರಮ್ಮ ದಕ್ಷಿಣ ದಿಕ್ಕಲ್ಲಿರ್ತಾಳೆ, ಆ ಊರಿನ ದಕ್ಷಿಣ ದಿಕ್ಕಲ್ಲಿ, ಅಥವಾ ಸ್ಮಶಾನಗಳು ಆ ಊರಿನ ದಕ್ಷಿಣ ದಿಕ್ಕಲ್ಲಿರ್ತವೆ, ಅಥವಾ ತಳ ಸಮುದಾಯದ ದಲಿತರು ಅನ್ನೋರು ಆ ಊರಿನ ದಕ್ಷಿಣ ದಿಕ್ಕಲ್ಲಿರ್ತಾರೆ. ಇದು ಕೂಡ ದಕ್ಷಿಣ ದಿಕ್ಕದ ಪ್ರಾಂತ್ಯ ಇದು. ಇವನು ಇಲ್ಲಿಂದ ಹತ್ತೋಗಿ ರಾಜ್ಯವನ್ನು ಆಡಳಿತ ಮಾಡ್ತಾ ಇದ್ದ, ಕೋಟೆಯನ್ನು ಕಟ್ಟಿಕೊಂಡಿದ್ದ. ಸೊ ಅವನು ಆ ರೀತಿ ಕೋಟೆ ಕಟ್ಕೊಂಡಿದ್ದು ಎಲ್ಲ ಸಮುದಾಯಗಳ ಜೊತೆಯಲ್ಲಿ ಅವನು ಇದ್ದಿದ್ದಿದೆಯಲ್ಲ, ಇದು ಇವತ್ತಿಗೆ ದೊಡ್ಡ ರೂಪ. ನಾವು ಎಲ್ಲ ಸಮುದಾಯಗಳ ಜೊತೆಯಲ್ಲೇ ಬದುಕ್ತಲೇ ಒಟ್ಟಿಗೆ ಬಾಳಬೇಕು ಅನ್ನುವ ದೊಡ್ಡ ತತ್ವವನ್ನು ಅವನು ಆ ಕಾಲಕ್ಕೆ ಕೊಟ್ಟಿದ್ದ. ಇನ್ನೂರೈವತ್ತು ವರ್ಷಗಳ ಹಿಂದೆ ನಾವು ಅದನ್ನು ಇವತ್ತು ಉಳಿಸ್ಕೋಬೇಕಾಗಿದೆ. ಈ ಚರಿತ್ರೆಯನ್ನು ಕಾಪಾಡೋದ್ರ ಜೊತೆಗೆ ಈ ನೆಲವನ್ನು ಕಾಪಾಡೋದಕ್ಕೆ. kurangaraya ತಾನು ಮೊದಲು ಕಟ್ಟಿದ್ದು ನೆಲಗೋಟೆಯನ್ನು. ಇದು ಮಣ್ಣಿನ ಕೋಟೆ. ಬಹುಶಃ ಇದು ಸುತ್ತ ಮುನ್ನೂರು ಕಿಲೋಮೀಟ್ರಷ್ಟು ಸುತ್ತ ಅಳತೆಯಲ್ಲಿದೆ. ಈ ಮಣ್ಣಿನ ಕೋಟೆ ಅಂತ ಹೆಂಗೆ ಗುರುತಿಸ್ತೀವಿ ಅಂತಂದರೆ, ಈ ಪ್ರತಿ ಮಣ್ಣನ್ನು, ಇದು ಪ್ರಕೃತಿದತ್ತವಾಗಿಲ್ಲ, ಮಣ್ಣನ್ನು ಕೋಣಗಳಿಂದ ತುಳಸಿ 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 ಕಟ್ಟಿದ್ದಾರೆ. ಈ ಸರೌಂಡಿಂಗಲ್ಲಿದ್ದಂಥ ಈಗ ಈ ಕೋಟೆ ತಮ್ಮ ಜನ ಎಲ್ಲರೂ ಸಂಪೂರ್ಣವಾಗಿ ತಮ್ಮ ಹೊಲಕ್ಕೆ ಹಾಕ್ಕೊಳ್ತಾ ಇದ್ದಾರೆ. ಇವತ್ತಿಗೂ ಈ ನೆಲವನ್ನು ಒಳಪಾಳ್ಯ ಅಂತ ಕರೀತಾರೆ. ಇಲ್ಲಿ ಸೈನಿಕರಿದ್ದರು. ಮೊದಲು kuram kote ಊರಿದ್ದಿದ್ದು ಇಲ್ಲಿ ರಾಜ kurangaraya ಇದ್ದಾಗ. ನಂತರದಲ್ಲಿ ಎಲ್ಲ ಈಗ ಶಿಫ್ಟ್ ಆಗಿ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಆದರೆ ಇಲ್ಲಿ ಮಾತ್ರ ಅವನು ಇದ್ದಂಥ ಕೋಟೆಯ ಕುರುಹುಗಳು ಕಾಣ್ತಾ ಇರ್ತವೆ. ನಿಮಗೆ ಕಾಣ್ಬೋದು, ಅಲ್ಲಲ್ಲೇ ಅದರ ಕೋಣದ ಹೆಜ್ಜೆಯ ಗುರುತುಗಳು ತುಳಿದು ತುಳಿದು ಗಟ್ಟಿ ಮಾಡಿರೋ ಗುರುತುಗಳು ನಿಮಗೆ ಕಾಣ್ತವೆ. ಅದು ಇತ್ತೀಚೆಗೆ ಹೊಲಕ್ಕಾಗಿಯೋ ಇನ್ನೇನಕ್ಕೂ ಎಲ್ಲ ಕಡಿದು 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 ಮತ್ತು ತಮ್ಮ ಭೂಮಿ ವಿಸ್ತರಣೆಗಾಗಿ ಮಾಡ್ಕೊಳ್ತಾ ಇದ್ದಾರೆ. ನೀವು ಸುತ್ತಮುತ್ತದಲ್ಲಿ ಇಷ್ಟು ಹೈಟಿನ ಕೋಟೆ ಕಾಣ್ತಾ ಇದೆ. ದಿಬ್ಬಗಳಿವು, ಉದ್ದಕ್ಕೂ ಮಣ್ಣಿನ ದಿಬ್ಬಗಳು. ಅದೇ ಅವನ ಕೋಟೆಯ ರಚನೆ ಆಗಿತ್ತು. ಕೋಟೆ ಅಂದರೆ ಎರಡು ಭಾಗ ಯೂಶಲಿ, ಒಂದು ಕಲ್ಲಿನಲ್ಲಿ ಕಟ್ಟೋದು ಮತ್ತು ದಿಬ್ಬದಲ್ಲಿ ಮಣ್ಣಿನಿಂದ ಕಟ್ಟೋದು. ಇಲ್ಲಿ ಕೆಳಗಡೆ ಅವನು ಮಣ್ಣಿನ ದಿಬ್ಬದಲ್ಲಿ ಕಟ್ತಾನೆ, ಮೇಲೆ ಕಲ್ಲಿನಿಂದ ಕಟ್ತಾನೆ. ಓಕೆ, ಈ ಕಟ್ಟೆಗೆ ಇನ್ನೂರೈವತ್ತು ವರ್ಷಗಳ ಇತಿಹಾಸ ಇದೆ. ಕುರಂಗರಾಜ ತನ್ನ ಪ್ರೇಯಸಿಗಾಗಿ ಈ ಊರಲ್ಲಿ ಉಳ್ಕೊಂಡಾಗ ಅವಳು ಕುದುರೆಯಿಂದ ಬರ್ತಾ ಇದ್ದಾಗ ಅವಳು ಮುಟ್ಟಾಕ್ತಾಳೆ. ಮುಟ್ಟಾದ ಕಾರಣಕ್ಕೆ ಅವಳು ಹೇಳ್ತಾಳೆ, ನಾನು ವಲಸಾದೆ ತಾಳು ಅಂತ. ಸೊ ವಲಸಾದೆ ತಾಳು ಅಂದ ತಕ್ಷಣ ಅವಳನ್ನು ಇಲ್ಲೇ ಉಳಿಸಿ ಅವಳು ನೋಡ್ಕೊಳ್ಳೋಕ್ಕಾಗಿ ಇಲ್ಲೊಂದಷ್ಟು ಜನ ಬಿಟ್ಟು ಹೋಗ್ತಾನೆ. ಇಲ್ಲೇ ಒಂದು ಅವಳಿಗೆ ಉಳ್ಕೊಳ್ಳೋಕ್ಕಾದ ಒಂದು ಸಣ್ಣ ಅರಮನೆ ಎಲ್ಲ ಕಟ್ಸೋಗ್ತಾನೆ. ಆ ವಲಸಾದೆ ತಾಳು ಅನ್ನುವುದೇ ಮುಂದೆ ಒಲ್ತಾಳು ಆಯಿತು. ಸೊ ಹೆಣ್ಣನ್ನು ಕುರಿತಾದಂಥ, ಹೆಣ್ಣಿನ ಮುಟ್ಟನ್ನು ಕುರಿತಾದಂಥ ವಿಶಿಷ್ಟವಾದ ಊರು. ಅವಳು ಇದ್ರ ಸುತ್ತ ಮೊದಲು ಒಂದಷ್ಟು ಕ ಲೈಂಗಿಕ ಚಿತ್ರಗಳಿದ್ವು, ಒಂದಷ್ಟು ಅವಳ ಅವನ ಬೇಸಿಗೆಯ ಅರಮನೆಯ ಥರ ಇದ್ದಂಥ ಜಾಗ. ಈಗ ಅದನ್ನೆಲ್ಲ ನಾಶ ಆಗಿದೆ ಅದು. ಆದರೆ ಈ ಮೀಗೊಳ ಮಾತ್ರ ಉಳ್ಕೊಂಡಿದೆ. ಅವಳ ನೆನಪಿಗೆ ಇದಕ್ಕೆ ಒಂದು ಇನ್ನೂರೈವತ್ತು ವರ್ಷಗಳ ಇತಿಹಾಸ ಇರೋದ್ರಿಂದ ಅವಳ ನೆನಪಿಗಾಗಿ ಒಂದಷ್ಟು ಈ ಊರಿನವರು ಸಿದ್ಧಗಂಗಾ ವಾಲ್ತಾಳವರೆಲ್ಲ ಇದನ್ನು ರಕ್ಷಿಸುವ ಕೆಲಸ ಮಾಡಿದ್ದಾರೆ. ಸೊ ದು ಇಲ್ಲೇ ಜಸ್ಟ್ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದೇನೆ ಅವಳಿದ್ದಂಥ ಕೆರೆ. ಅದನ್ನು ಕೋಳಿಕಲ್ ಬೆಟ್ಟ ಅಂತ ಕರಿತೀವಿ ಮತ್ತು ಈಗ ಸೂಳೆ ಬೆಟ್ಟ ಅಂತ ಕೂಡ ಕರಿತೀವಿ.
ಸರ್, ಇದು ಕುರಂಗರಾಯನ ಬಂಟ ಬೆನಕ ಭೈರಪ್ಪನ ಖಡ್ಗ. ಇದು ನಮ್ಮ ಊರಿನಲ್ಲಿ ಅಂದರೆ ಬುಕ್ಕಪಟ್ಟಣ koratagere ತಾಲೂಕು ಒಂದು ಗ್ರಾಮದಲ್ಲಿ ವಂಶ ಪಾರಂಪರ್ಯವಾಗಿ ಕೆಲ ಕೆಲವೊಂದು ಒಂದು ಮನೆತನ ಕಾಪಾಡ್ಕೊಂಬಂದಿತ್ತು. ಇದು ಇದರಲ್ಲಿ ಲಿಪಿ ಬರೆದಿದೆ. ಎರಡು ಪಟ್ಟಿಕೆಯಲ್ಲೂ ಕೂಡ ಲಿಪಿ ಬರೆದಿದ್ದಾರೆ. ಆ ಒಂದು ಪಟ್ಟಿಕೆಯಲ್ಲಿ ಶಾಲಿವಾಹನ ಶಕವರ್ಷ ಸಾವಿರದ ಆರುನೂರ ನಲವತ್ತು ಎಪ್ಪತ್ತು ಮಾಘ ಮಾಸ ಶುದ್ಧ ಹನ್ನೆರಡಲ್ಲು ಅಂತ ಒಂದು ಪಟ್ಟಿಕೆಯಲ್ಲಿದೆ. ಮತ್ತೊಂದು ಪಟ್ಟಿಕೆಯಲ್ಲಿ ಕೊರಂಗರಾಯರು ಗುಪಟಣದ ಬೆನಕ ಭೈರಪ್ಪಂಗೆ ಕೊಟ್ಟದ್ದು ಅಂತ ಇದೆ ಎರಡು ಪಟ್ಟಿಕೆಯಲ್ಲಿ. ಅಂದರೆ ಕುರಂಗರಾಯನ ಬಗ್ಗೆ ಉಲ್ಲೇಖ ಇರತಕ್ಕಂತಹ ಮೊಟ್ಟ ಮೊದಲ ಶಾಸನ ಇದು ಅಂತೇಳಿ ನಾವು ಭಾವಿಸ್ಬೋದಾಗಿದೆ. ಜೊತೆಗೆ ಈ ಕತ್ತಿ ನೋಡಿ, ಈ ಎರಡೂ ಕಡೆ ಅಲಗುಗಳು ಕೂಡ ಮೊನಚಾಗಿದೆ. ಹಾಗೆ ಈ ಕತ್ತಿಯನ್ನು ಮಾಡಿರ್ತಕ್ಕಂಥ ಶಿಲ್ಪಿಯ ಕಲೆಯನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಅಂದರೆ ಹೂಬಳ್ಳಿಗಳಿಂದ ಚಿತ್ರ ಚಿತ್ರಿಸಿದ್ದಾರೆ. ಜೊತೆಗೆ ಆ ಇದನ್ನು ಬಳಸ್ತಿರ್ತಕ್ಕಂಥ ಆ ಒಂದು ಸೈನಿಕ ಭೈರಪ್ಪ, ಏನು ಬೆನಕ ಭೈರಪ್ಪ, ಕುರಂಗರಾಯನ ಬಂಟ ಏನಿದ್ದ ಬೆನಕ ಭೈರಪ್ಪ, ಆತನ ದೈಹಿಕ ಕ್ಷಮತೆ ಕೂಡ ಚೆನ್ನಾಗಿರಬೇಕಿತ್ತು. ಅಂದರೆ ದಡುತಿಯಾಗಿರ್ತಕ್ಕಂಥವ್ರು, ಫಿಸಿಕಲ್ ಅನ್ಫಿಟ್ನೆಸ್ ಅಂತಕ್ಕಂಥವ್ರು ಇದರೊಳಗಡೆ ಕೈ ತೂರಿಸಿ ಹಿಡ್ಕೊಂಡು ಯುದ್ಧ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದಕ್ಕೆ ಆದಂಥ ಇಷ್ಟೇ ಅಳತೆಯಲ್ಲಿರ್ತಕ್ಕಂಥ ಒಂದು ವ್ಯಕ್ತಿ ಇದನ್ನು ಬಳಸೋ ರೀತಿ ಬಹಳ ಚಾಣಾಕ್ಷತನದಿಂದ ಮಾಡಿದ್ದಾರೆ ಈ ಕತ್ತಿಯನ್ನು. ಇದು ನಮ್ಮ ಊರಲ್ಲೇ ಅವರೊಂದು ಕುಟುಂಬದಲ್ಲೇ ಇದು ಕಾಪಾಡ್ಕೊಂಬಂದಿದ್ದಾರೆ.